1876-77ರ ಆಸುಪಾಸಿನಲ್ಲಿ ನ್ಯೂಯಾರ್ಕ್ ನಗರದಲ್ಲಿ ನಡೆದ ಘಟನೆ ಇದು. ಒಬ್ಬ ಪ್ರಾಯಸ್ಥನಾದ ಯೌವನಸ್ಥನು ತನ್ನ ಜೀವಿತವನ್ನು ತನಗೆ ಇಷ್ಟ ಬಂದ ಹಾಗೆ ಜೀವಿಸಿ ಪಾಪದಲ್ಲಿ ಬಿದ್ದು ಕೊನೆಗೆ ತನಗೆ ಮಾರಣಾಂತಿಕವಾದ ಕಾಯಿಲೆ ಬಂದಾಗ ಆಸ್ಪತ್ರೆಗೆ ದಾಖಲಾಗುತ್ತಾನೆ. ಆಗ ಅವನಿಗೆ ತಿಳಿದು ಬರ್ತದೆ, ತಾನು ಜೀವಿತದ ಕೊನೆಯ ಹಂತದಲ್ಲಿದ್ದೇನೆ, ನನ್ನ ಕೊನೆಯ ದಿನಗಳನ್ನು ಎಣಿಸುತ್ತಿದ್ದೇನೆ ಎಂದು. ಆ ಕಾಯಿಲೆಯ ನೋವನ್ನು ತಡೆಯಲಾರದೆ ಹಾಗೂ ಜೀವನದಲ್ಲಿ ಉಂಟಾದ ಜಿಗುಪ್ಸೆಯಿಂದ ಆತನ ಮುಖ ಬಾಡಿ ಹೋಗಿರುತ್ತದೆ. ಇದನ್ನು ಗಮನಿಸಿದ ಅಲ್ಲಿಯ ದಾದಿ ಕೇಳುತ್ತಾಳೆ, ಯಾಕಿಷ್ಟು ದುಃಖದಲ್ಲಿದ್ದೀಯಾ ಎಂದು. ಆತನು ತನ್ನ ಜೀವಿತವನ್ನು ಕುರಿತು ಹೇಳಿದಾಗ ಆ ದಾದಿ ಆತನಿಗೆ ಯೋಹಾನನು ಬರೆದ ಸುವಾರ್ತೆಯ ಒಂದು ಪ್ರತಿಯನ್ನು ಕೊಟ್ಟು ಓದಲು ಹೇಳುತ್ತಾಳೆ. ಮರಣಕ್ಕೆ ಸಮೀಪವಾಗಿರುವ ನನ್ನಂಥವನಿಗೆ ಇದರಿಂದ ಲಾಭವೇನು? ನಾನ್ಯಾಕೆ ಇದನ್ನು ಓದಬೇಕು? ಪ್ರಯೋಜನವಾದರೂ ಏನು ಎಂದು ತೆಗೆದು ಬಿಸಾಕುತ್ತಾನೆ. ಇದನ್ನು ಗಮನಿಸುತ್ತಲೇ ಇದ್ದ ದಾದಿ ಮತ್ತೆ ತೆಗೆದುಕೊಂಡು ಹೋಗಿ ಅದನ್ನು ಓದಲು ಹೇಳುತ್ತಾಳೆ ಮತ್ತು ಬಲವಂತಪಡಿಸುತ್ತಾಳೆ. ಭಾರವಾದ ಹೃದಯದಿಂದ ಆ ಯೌವನಸ್ಥ ಮತ್ತೆ ಅದನ್ನು ತೆಗೆದು ಎಸೆದು ಬಿಡುತ್ತಾನೆ. ಅದನ್ನು ಗಮನಿಸುತ್ತಲೇ ಇದ್ದ ದಾದಿ ತೆಗೆದುಕೊಂಡು ಬಂದು ಆತನಿಗೆ ಹೇಳುತ್ತಾಳೆ, ನೋಡು, ನಿನ್ನ ಈ ಅವಸ್ಥೆಯಲ್ಲಿಯೂ ನಾನು ನಿನ್ನನ್ನು ಪ್ರೀತಿಯಿಂದ ಶುಶ್ರೂಷೆ ಮಾಡುತ್ತಿದ್ದೇನೆ, ಅದಕ್ಕಾದರೂ ಇದನ್ನು ನೀನು ದಯವಿಟ್ಟು ಓದು ಎಂದು ಬಲವಂತಪಡಿಸುತ್ತಾಳೆ. ಒಲ್ಲದ ಮನಸ್ಸಿನಿಂದ ಆಕೆಯ ಬಲವಂತಕ್ಕೆ ಮೊದಲನೇ ಅಧ್ಯಾಯವನ್ನು ಓದಿ ಮುಗಿಸುತ್ತಾನೆ, ಎರಡನೇ ಅಧ್ಯಾಯವನ್ನು ಮುಗಿಸುತ್ತಾನೆ. ಮೂರನೇ ಅಧ್ಯಾಯವನ್ನು ಓದುವಾಗ ತನ್ನಿಂದ ತಾನೇ ಅಳಲಾರಂಭಿಸುತ್ತಾನೆ. ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ಳುತ್ತದೆ. ಅದನ್ನು ಗಮನಿಸಿದ ದಾದಿ ಬಂದು ಕೇಳುತ್ತಾಳೆ, ಯಾಕೆ ಅಳುತ್ತಿರುವೆ ನೀನು ಎಂದು. ಯೋಹಾನನು ಬರೆದ ಸುವಾರ್ತೆಯ 3ನೇ ಅಧ್ಯಾಯದ 16ನೇ ವಚನವನ್ನು ಅವನು ಓದಿದಾಗ ಅವನ ಹೃದಯದಲ್ಲಿ ದುಃಖ ಉಕ್ಕಿ ಬರುತ್ತದೆ. ದೇವರು ಈ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಎನ್ನುವಾಗ, ಅಯ್ಯೋ, ನಾನು ಇಷ್ಟೊಂದು ಪಾಪ ಮಾಡಿದ್ದೇನಲ್ಲ, ನನ್ನನ್ನು ದೇವರು ಪ್ರೀತಿಸುತ್ತಾನಾ ಎಂದು ಆ ದಾದಿಯನ್ನು ಕೇಳುತ್ತಾನೆ. ಇದನ್ನು ಕೇಳಿದ ತಕ್ಷಣವೇ ದಾದಿ, ನನಗಿಂತಲೂ ಚೆನ್ನಾಗಿ ದೇವರ ಪ್ರೀತಿಯನ್ನು ನಿನಗೆ ವರ್ಣಿಸುವರೊಬ್ಬರು ಇದ್ದಾರೆ ಎಂದು ಅಲ್ಲಿಯೇ ಇದ್ದ ರೆವರೆಂಡ್ ಉಪ್ಪಂ ಅವರನ್ನು ಕರೆದುಕೊಂಡು ಬಂದು ಆ ಯೌವನಸ್ಥನಿಗೆ ಪರಿಚಯಿಸುತ್ತಾಳೆ. ಉಪ್ಪಂ ಅವರು ಬಂದು ಆ ಅಧ್ಯಾಯದ ವಚನವನ್ನು ಹೇಳುತ್ತಾ, ದೇವರು ನಿನ್ನನ್ನು ತುಂಬ ಪ್ರೀತಿಸುತ್ತಾರೆ ಎಂದು ಹೇಳುವಾಗ ಆ ಯೌವನಸ್ಥ ಹೇಳ್ತಾನೆ, ಹೌದು, ದೇವರು ನನ್ನನ್ನು ತುಂಬ ಪ್ರೀತಿಸುತ್ತಾರೆ, ಆದರೆ ಎಂದು ಹೇಳಿ ಪ್ರಾಣ ಬಿಟ್ಟು ಬಿಡುತ್ತಾನೆ. ದುಃಖದಿಂದಲೇ ಆ ದಾದಿ ಮತ್ತು ರೆವರೆಂಡ್ ಅವರು ಅವನ ಕೈಯಲ್ಲಿದ್ದ ಪುಸ್ತಕವನ್ನು ತೆಗೆದು ನೋಡುವಾಗ ಅದರಲ್ಲಿ ಹೀಗೆ ಬರೆದಿರ್ತಾನೆ, ನಾನು ಹೆದರುವುದಿಲ್ಲ, ಯಾಕಂದರೆ ಕ್ರಿಸ್ತನು ಈಗ ನನ್ನನ್ನು ರಕ್ಷಿಸಿದ್ದಾನೆ. ನಾನು ಸಂತೋಷವಾಗಿಯೇ ಆತನ ಸಮ್ಮುಖವನ್ನು ಎದುರುಗೊಳ್ಳಲು ಸಿದ್ಧನಿದ್ದೇನೆ. ಆದರೆ ನಾನು ಬರಿಗೈಯಲ್ಲಿ ಹೋಗಬೇಕೆ? ನನ್ನನ್ನು ರಕ್ಷಿಸಿದಂತಹ ಯೇಸುವನ್ನು ಬರಿಗೈಯಲ್ಲಿ ಹೇಗೆ ನಾನು ಎದುರುಗೊಳ್ಳಲಿ ಎಂದು ದುಃಖ ಪಡುತ್ತಾನೆ. ನಾನು ಏನನ್ನೂ ಆತನಿಗಾಗಿ ಮಾಡಲಾಗುತ್ತಿಲ್ಲವಲ್ಲ. ಒಂದು ಹುಟ್ಟಿದ ಮನೆಗೆ ಹೋಗುವಾಗ ಪ್ರತಿಯೊಬ್ಬರೂ ಒಂದು ಉಡುಗೊರೆಯನ್ನು ತೆಗೆದುಕೊಂಡು ಹೋಗುತ್ತಾರೆ. ಸತ್ತವರ ಮನೆಗೆ ಹೋಗುವಾಗಲೂ ಕೊನೆ ಪಕ್ಷ ಒಂದೆರಡು ಹೂವನ್ನಾದರೂ ತೆಗೆದುಕೊಂಡು ಹೋಗುತ್ತಾರೆ. ಆದರೆ ನನ್ನನ್ನು ಪ್ರೀತಿಸಿ ರಕ್ಷಿಸಿದ ನನ್ನ ಸರ್ವಶಕ್ತನನ್ನು ಖಾಲಿ ಕೈಯಲ್ಲಿ ಹೇಗೆ ಎದುರುಗೊಳ್ಳಲಿ ಎಂದು ದುಃಖ ಪಡುತ್ತಾನೆ.
ಇತರರನ್ನು ಕ್ರಿಸ್ತನ ಕಡೆಗೆ ನಡೆಸಲಿಲ್ಲವಲ್ಲ, ನನಗೆ ಆಗಲಿಲ್ಲವಲ್ಲ ಎಂದು ಪರಿತಪಿಸುತ್ತಾನೆ. ತನ್ನ ಜೀವಿತದ ಕೊನೆ ಗಳಿಗೆಯಲ್ಲಿ, ಮರಣದ ಅವಸ್ಥೆಯಲ್ಲಿ ಕ್ರಿಸ್ತನನ್ನು ಕಂಡುಕೊಂಡ ಈ ಯೌವನಸ್ಥನಿಗೆ ಅದೆಷ್ಟು ಆತ್ಮಭಾರವಿದೆ ನೋಡಿ. ಕ್ರಿಸ್ತನನ್ನು ಕಂಡುಕೊಂಡು ಅನೇಕ ವರ್ಷಗಳಾಗಿದ್ದಾಗ್ಯೂ ನಮ್ಮಲ್ಲೆಷ್ಟೋ ಜನಕ್ಕೆ ಈ ಆತ್ಮಭಾರವಿಲ್ಲ. ಈ ಹೃದಯ ವಿದ್ರಾಹಕ ನೈಜ ಘಟನೆಗೆ ಸಾಕ್ಷಿಯಾದ ರೆವರೆಂಡ್ ಉತ್ಪಮ್ ಅವರು ಇದನ್ನು ರೆವರೆಂಡ್ ಲೂಥರ್ ಅವರಿಗೆ ಹೇಳುವಾಗ, ಲೂಥರ್ ಅವರು 1877ರಲ್ಲಿ ಇದನ್ನು ಕವಿತೆಯ ರೂಪದಲ್ಲಿ ಬರೆಯುತ್ತಾರೆ. ಅದನ್ನು 1878ರಲ್ಲಿ ಜಾರ್ಜ್ ಕೋಲಿ ಸ್ಟೀಬನ್ ಅವರು ಸಂಗೀತ ಸಂಯೋಜನೆ ಮಾಡಿ ಇದನ್ನು ಹಾಡಿನ ರೂಪದಲ್ಲಿ ಹೊರಬರುವಂತೆ ಮಾಡುತ್ತಾರೆ. ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಇದಾಗಿ ಸುಮಾರು 15 ವರ್ಷಗಳ ನಂತರ ಇಂಗ್ಲೆಂಡ್ನಲ್ಲಿ ಸಿಟಿ ಮಿಷನ್ ಸಭೆ ನಡೆಯುತ್ತಿರುತ್ತದೆ. ಅಲ್ಲಿ ಈ ರಾಗದ ಮೂರನೇ ಚರಣವನ್ನು ಹಾಡುವಾಗ ಅಲ್ಲಿಯೇ ಹೋಗುತ್ತಿದ್ದ ವ್ಯಕ್ತಿ ಇದನ್ನು ಕೇಳಿಸಿಕೊಂಡು ಅಪರಾಧಿ ಭಾವನೆಯನ್ನು ಹೊಂದಿದವನಾಗಿ ಅಲ್ಲಿ ಬಂದು ತನ್ನ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಡುತ್ತಾನೆ. ಆ ಹಾಡಿನ ಮೂರನೆಯ ಚರಣ ಆತನಿಗೆ ಗೊತ್ತಿಲ್ಲದೆ ಆತನೊಳಗೆ ಅಪರಾಧ ಭಾವನೆಯನ್ನು ಹುಟ್ಟಿಸಿ ಅವನ ಮನಪರಿವರ್ತನೆಗೆ ಕಾರಣವಾಯಿತು. ಅವನು ಅಲ್ಲಿಯೇ ತನ್ನ ಜೀವಿತವನ್ನು ಕ್ರಿಸ್ತನಿಗೆ ಒಪ್ಪಿಸಿ, ಅಯ್ಯೋ, ನಾನು ವ್ಯರ್ಥತ್ವದಲ್ಲಿಯೂ ಪಾಪದಲ್ಲಿಯೂ ನಡೆದ ಜೀವಿತ ಸಾಕು, ಇನ್ನಾದರೂ ಉಳಿದ ಸಮಯವನ್ನು ವ್ಯರ್ಥ ಮಾಡದೆ ಕ್ರಿಸ್ತನಿಗಾಗಿ ಜೀವಿಸೋಣ ಎಂದು ಒಪ್ಪಿಸಿಕೊಡುತ್ತಾನೆ. ಕ್ರಿಸ್ತನು ಹೇಳುತ್ತಾನೆ, ನನ್ನನ್ನು ಕಳುಹಿಸಿದಾತನ ಕಾರ್ಯಗಳನ್ನು ನಾವು ಹಗಲಿರುವಾಗಲೇ ನಡೆಸಬೇಕು, ರಾತ್ರಿ ಬರುತ್ತದೆ, ಅದು ಬಂದ ಮೇಲೆ ಯಾರೂ ಕೆಲಸ ಮಾಡಲಾರರು ಎಂದು. ಕ್ರಿಸ್ತನಿಗಾಗಿ ನಾನು ಏನನ್ನೂ ಮಾಡಲಾಗಲಿಲ್ಲವಲ್ಲ, ಆತನಿಗಾಗಿ ಒಂದು ಆತ್ಮವನ್ನು ಸಂಪಾದಿಸಿಕೊಳ್ಳದೆ ಆತನ ಸಮ್ಮುಖವನ್ನು ಎದುರುಗೊಳ್ಳಬೇಕಲ್ಲ ಎಂದು ದುಃಖಿಸಿದ ಆತನ ಮಾತುಗಳೇ ಕವಿತೆಯಾಗಿ ಹಾಡಿನ ರೂಪದಲ್ಲಿ ಅನೇಕ ಆತ್ಮಗಳನ್ನು ಮುಟ್ಟಿತು, ಅನೇಕರ ಬದಲಾವಣೆಗೆ ಕಾರಣವಾಯಿತು. ಆತನು ಜೀವದಿಂದಿದ್ದಾಗ ಸಂಪಾದಿಸದೇ ಇದ್ದ ಆತ್ಮವು ಆತನು ಸತ್ತ ನಂತರ ಆತನ ಹಾಡುಗಳ ಮೂಲಕ, ಪದಗಳ ಮೂಲಕ ಅನೇಕ ಆತ್ಮಗಳನ್ನು ಆತನ ಲೆಕ್ಕಕ್ಕೆ ಕೊಡಿಸಲ್ಪಟ್ಟಿತು. ಆ ಹಾಡು ಯಾವುದು ಗೊತ್ತೇ? Must I Go with empty handed. ಪ್ರಿಯ ದೇವ ಮಕ್ಕಳೇ, ನಾವಿನ್ನೂ ಜೀವಿಸುತ್ತಿದ್ದೇವೆ. ಹಾಗಾದರೆ ನಮಗೆ ಶ್ವಾಸವನ್ನು ಕೊಟ್ಟ ಕರ್ತನಿಗಾಗಿ ಒಂದು ಆತ್ಮವನ್ನಾದರೂ ಸಂಪಾದಿಸೋಣ. ನಮಗೆ ಕೊಟ್ಟಿರುವ ಜೀವವನ್ನು, ಸಮಯವನ್ನು ವ್ಯರ್ಥ ಮಾಡದೆ ಕ್ರಿಸ್ತನ ಸಮ್ಮುಖವನ್ನು ಅನೇಕ ಆತ್ಮಗಳೊಡನೆ ಎದುರುಗೊಳ್ಳೋಣ. ಅದು ಆತನಿಗೆ ಪ್ರಿಯವಾದದ್ದು.